ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ತುಂಬ ದಿನ ಆಯಿತು ಯೂಟ್ಯೂಬ್ ವ್ಲಾಗ್ನ ಸ್ಟಾಪ್ ಮಾಡಿದ್ದೆ, ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಇವತ್ತು ಅಕ್ಷಯ ತೃತೀಯ, ತುಂಬ ಒಳ್ಳೆ ದಿನ. ಆ್ಯಂಡ್ ಇವತ್ತು ಬಸವ ಜಯಂತಿ ಕೂಡ. ಹಾಗೆ ಇವತ್ತು ನಮ್ಮ ಊರಿಗೆ ಬಂದಿದ್ದೀವಿ ನಾವು. It's a new beginning. ನಾವು ಊರಲ್ಲಿ ಮನೆ ಕಟ್ಸ್ಲಿಕ್ಕೆ ಅಂತ ಇವತ್ತು ಪಾಯ ಪೂಜೆ ಮಾಡ್ಲಿಕ್ಕೆ ಬಂದಿದ್ದೀವಿ ಗೈಸ್. ಗೈಸ್ ನೋಡಿ, ಇದೇ ಜಾಗದಲ್ಲಿ ನಾವು ಮನೆ ಕಟ್ಟೋದು.
ಪುನರೇವ ಯುಗಕ್ಷಯೇ ತಸ್ಯ ಲೋಕಪ್ರಧಾನಸ್ಯ ಜಗನ್ನಾಥಸ್ಯ ಭೂಪತೆ ವಿಷ್ಣೋರ್ನಾಮ ಸಹಸ್ರಂ ಮೇ ಶೃಣು ಪಾಪಭಯಾಪಹಂ ಯಾನಿ ನಾಮಾನಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಶ್ರೀನಾಥಾಯ ನಮಃ.
ಅಮ್ಮ ಮಾಡಿದ ಪುಳಿಯೋಗರೆ. ಗೈಸ್, ಇವತ್ತು ನಾನು 2:50ಗೆ ಎದ್ದಿದ್ದೀನಿ. 2:50ಗೆ ಎದ್ದು ರೆಡಿಯಾಗಿ ಊರಿಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ 5:45 ಆಗಿತ್ತು. 6 ಓ ಕ್ಲಾಕ್ ಕರೆಕ್ಟಾಗಿ ಪೂಜೆ ಶುರು ಮಾಡಿದ್ವಿ. 6:45ಗೆ ಮುಗೀತು. ಇವಾಗ ಅಮ್ಮ ಪುಳಿಯೋಗರೆ ಮಾಡ್ಕೊಂಬಂದಿದ್ರು, ಅದನ್ನೇ ತಿಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀನಿ. ಆ್ಯಂಡ್ ಅಷ್ಟೇ. ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಮೇಸ್ತ್ರಿ ಅಂಕಲ್ ಬರ್ತಾರೆ. ಅಂಕಲ್ ಬಂದಾದ್ಮೇಲೆ ಮಾರ್ಕಿಂಗ್ಸ್ ಮಾಡಿ ಹೊರಡೋದು ಅನಿಸುತ್ತೆ. ಗೈಸ್, ಇವಾಗ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ಗೆ. I hi ನೋಡಿ, ನೀನು ಫೇಮಸ್ ಮಾಡ್ತೀನಿ ನಾನು. ಇಡೀ ಕರ್ನಾಟಕ ಜನತೆಗೆ ನಿನ್ನನ್ನು ತೋರಿಸ್ತೀನಿ. ಮೇಕೆ ಮೇಕೆ ಮರಿ, ಕ್ಯೂಟಿ ಮರಿ, ಕ್ಯೂಟಿ ಮರಿ. ಅದು ಮೇಕೆ, ಕುದುರೆ ಅಲ್ಲ.
ಈಗ ಮನೆ ರೀಚ್ ಆದ್ವಿ ಗೈಸ್. ಆ್ಯಂಡ್ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು. ಪಾಯ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಆ್ಯಕ್ಚುಲಿ ನಾವು ಪಾಯ ಪೂಜೆ ಮಾಡೋದಕ್ಕಿಂತ ಮುಂಚೆ ಭೂಮಿ ಶುದ್ಧಿ ಮಾಡಿ ಅದಾದಮೇಲೆ ಪಾಯ ಪೂಜೆ ಮಾಡಿದ್ವಿ. ಇವತ್ತು ಅಷ್ಟು ಕ್ಲಿಪ್ಪಿಂಗ್ಸ್ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, sorry for that. But next ಟೈಮಿಂದ ಹೀಗಾಗಲ್ಲ, ಕಂಪ್ಲೀಟ್ ವಿಡಿಯೋ ಶೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. So don't forget to subscribe my channel. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. Until then, tata, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.